ಅಯ್ಯೋ, ಈ ಅಜ್ಜಿ ಯಾಕನ ಬಂದ್ಲಪ್ಪ ಇಲ್ಲಿ? ಈ ಅಜ್ಜಿ ಬಂದ್ರೆ ಈ ಅಜ್ಜಿ ಸವಾಸ್ ಬೇಡ. ಚೌಕಾಸಿ ವ್ಯಾಪಾರ ವ್ಯಾಪಾರ ಆಗಕ್ ಬಿಡಲ್ಲ, ಗಿಟ್ಟಕ್ ಬಿಡಲ್ಲ. ನಾನು ನೋಡಲ್ಲ ಅಜ್ಜಿನ, ನೋಡಿ ಬಿತ್ಲಾಗೆ ಬರ್ತಾಳೆ. ಯಾರ ತನ ಅಂಗಡಿಗೆ ಹೋಗ್ಲಿ, ನಾವು ಅಜ್ಜಿಯಲ್ಲಿ ಏನು ಕಾಣಲ್ಲ. ಸುಮ್ ಸುಮ್ಮನೆ ಚೌಕಾಸಿ ವ್ಯಾಪಾರ ಮಾಡ್ತಾಳೆ, ಬಂದಿರ ಗಿರಾಕಿಗಳನ್ನ ಹಾಳು ಮಾಡ್ತಾಳೆ.
ಏ savitramma, ಅದೇನಂತ ತಗೊಬೇಕು ಅಂತಲ್ಲ, ಅದೇನು ತಗೊಬೇಕು ಅಂತ ಹೇಳು. ಅಲ್ಲಿ ನಮ್ಗೆ ಗೊತ್ತಿರೋ ಒಂದು ಅಂಗಡಿ ಐತೆ, ಕರ್ಕೊಂಡು ಹೋಗ್ತೀನಿ ನಾನು. ಅದೇ ಕಣಾಜಿ, ನಾನು ಒಂದಿಷ್ಟು ಅರಿಶಿನ ಕುಂಕುಮ ತಗೊಂಬೇಕಿತ್ತು, ಮತ್ತು ಮನೆಗೆ ಇನ್ನೂ ಏನೋ ಒಂಚೂರು ಈ ತಗೊಂಬೇಕಿತ್ತು ಕಣಾಜಿ. ಅಲ್ಲಿ ಅಂಗಡಿಗೆ ಹೋಗೋಣ ನಡಿ, ನನಗೆ ಬೇಕಾದ ಬೇಕಾ ತಗೊಂತೀನಿ. ಹಂಗಾರೆ ಬಾ ಇಲ್ಲಿ, ನನಗೆ ಗೊತ್ತಿರೋ ಹುಡುಗ ಇದಾನಲ್ಲ, ಐದಾನ ಏನಲ್ಲ, ಅವ್ನ ಅಂಗಡಿಗೆ ಒಳ್ಳೆ ಚೌಕಸಿ ವ್ಯಾಪಾರ ಮಾಡ್ಬೋದು. ಅವ್ನು ಏನಿಲ್ಲ, ಬಾಯ್ ಮಾಡಿದ್ರೆ ಸುಮ್ಮನಾಗ್ಬಿಡ್ತಾನೆ. ನಾನೆಲ್ಲ ಕೊಡಿಸ್ತೀನಿ ಬಾ ಕಮ್ಮಿ ರೇಟ್ಗೆ.
ಅಯ್ಯೋ, ಈ ಅಜ್ಜಿ ನಮ್ಮ ಅಂಗಡಿ ಕಡೆಗೆ ಬರ್ತಾಳಲ್ಲಪ್ಪ, ಬಿಲ್ಗೆ ಬಂದ್ರೆ ಏನು ಮಾಡೋದು?
ಯಾವ ಯಾಕಲ್ಲಪ್ಪ ಯಾತ್ಲ ತಿರ್ಕೊಂಡು ನಿಂತಿದ್ಯಾ? ನೋಡಿರೋ ನೋಡ್ದಂಗೆ ಯಾಕೆ ಬೈಕಂತಿದ್ಯಾ? ಇವತ್ತು ಯಾಕನ ಬಂದ ನಮ್ಮ ಅಂಗಡಿಗೆ ಅಂತ ಇವ್ರು ಚೌಕಸಿ ಮಾಡೋದೇ ಸಾಕು ಅಂತ.
ಅಜ್ಜಿ ಎಲ್ಲ ನಾವು ಉಂಟ ನಿನ್ನ ನೋಡಿ ನಂಗೆ ಮಾಡೋಕ್ಕಾಗುತ್ತೆ ಅಜ್ಜಿ? ಆ ಗಿರಾಕಿಗಳು ಬಂದ ನನ್ನ ಕಳ್ಕೊಳಕ್ಕೆ ಇಷ್ಟಪಡ್ತಾರೆ. ನಾನು ಈ ಕಡೆಗೆ ಇಲ್ಲ ಯಾರು ಗಿರಾಕಿಗಳು ಏನೋ ಕೇಳ್ತಿದ್ರಲ್ಲ, ಅದಕ್ಕೆ ಕೊಡ್ತಾ ಇದ್ದೆ. ಹಂಗೇನೋ ಒಂಚೂರು ಸರಿಯಾಗಿ ಜೋಡಿಸ್ತಿದ್ದೆ ಅಲ್ಲ, ಅಲ್ಡಿರ್ತಾರಲ್ಲ ನಿಮ್ಮಂತಾರು ಅಂತ ಅದಕ್ಕೆ.
ನಿಮ್ಮಂತರ ಅಂತಂದ್ರೆ ನನಗೆ ಹೇಳ್ತಾನೆ ಬಟ್ಟೆ ಸುತ್ಕೊಂಡು ಹೊಡ್ದಾರಂಗೆ. ನನಗೆ ಗೊತ್ತಾಗಲ್ಲ ಅನ್ಕೊಂಡಿದ್ದೀನಿ ಭಾಷೆ. ಹ್ಞೂನಪ್ಪ, ನಿಮಗೆ ಜಾಸ್ತಿ ಜನ ಬರ್ತಾರಲ್ಲ ಅಂಗಡಿಗೆ, ಹಂಗೆ ಹೇಳ್ತಾರೆ. ಏನು ಮಾಡೋಕ್ಕಲ್ಲ, ತಗೊಳಕ್ ಬಂದರು ಹಂಗೆ ನೋಡಿ ಅಚ್ಚುಕಟ್ಟಾಗಿ ಇಕ್ಕಲ್ಲ. ಎಂತ ಹೇಳ್ತಾರೆ, ಅಚ್ಚುಕಟ್ಟು ಮಾಡ್ಕೊಬೇಕು. ಸರಿ ಬಾ, ನಮಗೆ ಒಂಚೂರು ಏನೇನೋ ಐಟಮ್ಗಳು ಬೇಕು ತೋರಿಸ್ತೀವಿ, ಏನು ರೇಟ್ ಹೇಳು. ನೀನು ಅಷ್ಟೇ ಬಿರಿ ಹೇಳ್ಬೇಡ ನಮಗೆ ರೇಟ. ನಾನು ಯಾವಾಗಲೂ ಬರೋ ಯಾರ ಗಿರಾಕಿ ತಾನೆ. ಇವಳು ನಾನು ಮನೆ ಪಕ್ಕದಳೆ, ನಾನು ಕರ್ಕೊಂಬಂದಿದ್ದೀನಿ. ನಿಮ್ಮ ಅಂಗಡಿಗೆ ಬರ್ತಾಳೆ ಏನಾರ ತಗೊಳಕ್ಕೆ. ನೀನು ಅಷ್ಟು ಜಾಸ್ತಿ ರೇಟ್ ಗಿಟ್ ಹೇಳಿಯ ನೀನು, ನನ್ನ ತಕವೆಲ್ಲ ನಡೆಯಲ್ಲ.
ಇಲ್ಲ yallajji, ನಾನು ಹಂಗೆಲ್ಲ ಜಾಸ್ತಿ ರೇಟಿಗೆ ಕೇಳೋದೇ ಇಲ್ಲ. ನೀನು ಹಂಗೆ ಅನ್ಕೊಂಡಿದ್ಯಾ? ಹೋಗಿ ಇನ್ನೊಂದು ಎರಡು ಅಂಗಡಿಗೆ ವಿಚಾರಿಸ್ಕೊಂಬ ಗೊತ್ತಾಗುತ್ತೆ. ಆ ಅವಯ್ಯ ರಾಮಣ್ಣ ಹೆಂಗೆ ಅಂಗಡಿ ಅಂತ ಹೇಳ್ತಾರಲ್ಲ. ನೀನು ಸುಮ್ಮ ಸುಮ್ಮನೆ ಏನೋ ಅನ್ಕೊಂತಿ. ಅದೇನೇನು ಬೇಕು ತಗೋಬಾ. ಚೌಕಾಸಿ ಗಿೌಕಾಸಿ ನಡೆಯಲ್ಲ ನಂತಾಗೆ, ಫಿಕ್ಸೆಡ್ ರೇಟ್ ಅಷ್ಟೇ. ತಗೊಳಂಗಿದ್ರೆ ತಗ, ಇಲ್ಲಾಂದ್ರೆ ಇನ್ನೊಂದು ಅಂಗಡಿಗೆ ಹೋಗು. ಜಾಸ್ತಿ ಮಾತಿಲ್ಲ. ನಾನು ಇವಾಗ ಮುಂಚೆ ಹಂಗೆ ಚೌಕಾಸಿ ವ್ಯಾಪಾರ ಮಾಡ್ತಾ ಇಲ್ಲ, ಫಿಕ್ಸೆಡ್ ರೇಟ್ ನೋಡಿ ಬೋರ್ಡ್ ಹಾಕಿದ್ದೀನಿ ಅಲ್ಲಿ, ಕೇಳಿಸ್ಕೊಂಡೆ ತಾತೆ? ಹ್ಞೂ ಬಾ ತಗ.
ಏ ರಮಣ, ನಿನ್ನ ಉಳ್ಳಂಗಿ ಆಟನಂತ ಇಕ್ಕಬೇಡ, ನಡಿ. ವಾ
ಹ್ಞೂ ಅಮ್ಮ savitramma, ಅದೇನೇನು ಬೇಕು ಅಂತ ಹೇಳಮ್ಮ. ಅದೇನೇನು ಬೇಕು ಅಂತ ಹೇಳಿ ತಗ. ನೀನು ಅಜ್ಜಿ ಆಡ್ದಂಗೆ ಆಡಕ್ಕೆ ಹೋಗ್ಬೇಡ.
ಅಜ್ಜಿ yallajji ಏನಜ್ಜಿ ಒಯ್ಯಿ ಹೆಂಗಸ್ರು ಮಾತಾಡ್ದಂಗೆ ಮಾತಾಡ್ತಾನೆ, ಹಂಗೇನೆ ಮಾತಾಡೋದು? ಹ್ಞೂ ಕಣೆ, ಹಂಗೆ ಮಾತಾಡೋದವನು ಅಂದ್ ಧ್ವನಿ ಹಂಗೆ ನಾವು. ಅಣ್ಣ, ನನಗೆ ಒಂದು ನೂರು ನೂರು ಗ್ರಾಮ್ ಅರಿಶಿನ ಕುಂಕುಮ ಊದ್ಗಡ್ಡಿ ಕರ್ಪೂರ ಕೊಡೋಣ ಸಾಕು.
ಹ್ಞೂ ಸಾಕೇನಮ್ಮ ಅಷ್ಟೇನಾ? ಹ್ಞೂ ತಗ.
ಎಷ್ಟಾತಣ್ಣ?
ನೂರು ರೂಪಾಯಿ ಕಣಮ್ಮ, ಬರಾಬರಿ.
ಏಯ್ ರಾಮ, ನೂರು ರೂಪಾಯಿ ಅಂತೆ, ಎಪ್ಪತ್ತು ರೂಪಾಯಿ ಕೊಡೆ ಅವನಿಗೆ. ನೂರು ರೂಪಾಯಿ ಹೇಳ್ತಾನೆ ಯಾಕನ.
ಸುಮ್ಮನೆ ನಿಂತ ನೀನು ಅಯ್ಯಮ್ಮ ತಗೊಳುತ್ತೆ, ದುಡ್ಡು ಕೊಡುತ್ತೆ. ನಿನ್ಗೆ ಯಾಕೆ? ನೀನೆಲ್ಲದಕ್ಕೂ ಮುಕ್ತು ಸಪತಿಯ. ನೀನು ಇದೇನು ಕಡ್ಡಪುರಿ ವ್ಯಾಪಾರ ಅನ್ಕೊಂಡಿದ್ಯಾ? ಅರಿಶಿನ ಕುಂಕುಮ ಊರು ಕಡ್ಡಿ ಕರ್ಪೂರಕ್ಕೂ ಚೌಕಸಿ ಮಾಡ್ಕೊಂಡು ಕುತ್ಕೊಳತ್ತೆ. ತಿಳಿಯಲ್ಲ ಮಕ್ಕಳಿಗೆಲ್ಲ ಬಂದಿಲ್ಲಿ. ಏನು ಒಂದ್ಸತಿ ಚಂದ, ಎರಡು ಸತಿ ಚಂದ, ವಯಸ್ಸಾಗೈತೆ ಅಂತ ಸುಮ್ಮನೆ ಅದನ್ನೇ ಅತಿ ಮಾಡ್ಕೊಂಡಿದ್ಯಾ? ನೂರು ರೂಪಾಯಿ ಕೊಟ್ಟು ತಣ ತಣಗು, ಇಲ್ಲ ಅಲ್ಲಿ ಹೋಗು. ಅಯ್ಯಮ್ಮನ ಹಾಳು ಮಾಡಬೇಡ ನೀನು, ನಿನ್ನ ಬುದ್ಧಿನ ಕಲಿಸ್ಬೇಡ.
ಅದು ಯಾಕಲ್ಲ ಹಂಗಾಡ್ತೀಯಾ? ವಾ ಅಣ್ಣ ತಗೊಳ್ಳೋಣ ನೂರು ರೂಪಾಯಿ. ಅಣ್ಣ ತಪ್ಪು ತಿಳ್ಕೊಂಬೇಡ, ಒಂಚೂರು ಅಜ್ಜಿ ಹಂಗೇನ, ನೀನೇನು ಅನ್ಕೊಂಬೇಡ ಕಣು. ವಯಸ್ಸತ್ತಲ್ಲ, ಹಂಗೆ ಆಡುತ್ತ ಹಂಗೆ ಆಡಿರ ಆಡ್ತೈತಿ.
ಹ್ಞೂ ಸರಿ ಕಣಮ್ಮ, ಆಯ್ತು.
ಅಜ್ಜಿ, ನನಗೆ ಏನಾನ ಕೊಡ್ಸೋದು ಏನು ಕೊಡಿಸ್ತಾ ಇಲ್ಲ.
ಏಯ್ ಸುಮ್ಮನೆ ನಿನ್ಕೊಳ್ಳೋನು ಯಾರು ಹೋಗಿತಾ ಬಂತ ಕೈ ಕಾಲ ಶಡನಿಲ್ಲಲ್ಲ, ಅದೇನು ಡಿಸ್ಕೋ ಡ್ಯಾನ್ಸ್ ಮಾಡ್ದೆ ನಂಗೆ ಓಡಾಡ್ತಾನೆ. ಯಾಕೆ ನಿನ್ಕೊಳ್ಳೋನು ಯಾರು ಸುಮ್ಮನೆ ಹಿಂಗೆಲ್ಲ ಆ ಥರ ಹೇಳಿದ್ರೆ ನಾನೇನು ಕೊಡ್ಸಲ್ಲ ಹೇಳಿದ್ದೀನಿ, ಸುಮ್ಮನಿದ್ರೆ ಸರಿ.
ಹ್ಞೂ ಸರಿ ಬಿಡಾಜಿ, ಸುಮ್ಮನೆ ಆಗ್ತೀನಿ. ಬಾ ಕೊಡ್ಸಿ ನನಗೆ. ನನಗೆ ಒಂದು ಬ್ಯಾಟು ಒಂದು ಬಾಲು ಬೇಕು, ಬಾ ಕೊಡಿಸ್ ಬಾ.
ಸರಿ ನಡಿ ನಡಿ ಕೊಡಿಸ್ತೀನಿ.
ಅಣ್ಣ ಅಣ್ಣ, ಯಾರಿದ್ದೀರ ಅಂಗಡಿಗೆ?
ಅದೇ ಯಾಕಲ್ಲ ಹಂಗೆ ಬಡ್ಕೊಂತಿದ್ಯಾ, ಸುಮ್ಮನಿರ ಬರ್ತಾರೆ.
ಏ ಯಾರು ಕಾಣಿಸ್ತಿಲ್ಲ ಕಣಜಿ, ನಾನು ಜಲ್ದಿ ಬ್ಯಾಟು ಬಾಲ್ ತಗೊಬೇಕು.
ಏನಪ್ಪ, ಏನು ಬೇಕು?
ಅಣ್ಣ ಅಣ್ಣ, ನನ್ಗೊಂದು ಚೆನ್ನಾಗಿರೋ ಬ್ಯಾಟು ಒಂದು ಚೆನ್ನಾಗಿರೋ ಬಾಲ್ ಬೇಕು.
ಸರಿ, ಏನು ರೇಟಲ್ಲಿ ಇರ್ಲಪ್ಪ?
ಏ ನೀನು ಹೋಗಿ ಹೋಗಿ ಅವನು ಕೇಳ್ತಿದ್ಯಲ್ಲಪ್ಪ, ಒಂದು ನೂರು ರೂಪಾಯಿ ಬ್ಯಾಡ್ಕೊಂಡು ಒಂದು ಐವತ್ತು ರೂಪಾಯಿ ಬಾಲ್ ಕೊಡಿ ಸಾಕು.
ಇವ ಜಾದ ಸಣ್ಣ ಹುಡುಗರು ಆಟಾಡ ಐಟಮ್ ಅಂದ್ಕೊಂಡು ಬಂದೈತಪ್ಪು. ಇವನಂತ ಹಣ ಗಿರಾಕಿಗಳೆಲ್ಲ. ನೋಡೋಣ ಇರಲಿ, ಒಂದು ಮಾತು ಹೇಳೋಣ. ಅಜ್ಜಿ, ನಮ್ಮ ಹತ್ರ ನೂರು ರೂಪಾಯಿ ನಾವೆಲ್ಲ ಸಿಗಲ್ಲ. ಇಲ್ಲೆಲ್ಲ ಏನಿದ್ರು ಐನೂರು ಸಾವಿರ ರೂಪಾಯಿ ನಾವು. ಬೇಕಂದರೆ ತೋರಿಸ್ತೀನಿ, ಬೇಡ ಅಂದರೆ ತೋರಿಸಲ್ಲ.
ಏ ತೋರಿಸ್ಲಿ ಬಿಡು, ಹಂಗೆ ನನ್ನ ಜಾಸ್ತಿ ರೇಟ್ ಆಗಿದ್ರೆ ಚೌಕಾಸಿ ಮಾಡಿ ರಾತು. ನನಗೆ ಗೊತ್ತಿಲ್ಲ ಚೌಕಾಸಿ ಮಾಡೋದು. ಇವನು ಹೇಳ್ತಾನೆ ಅಂತ ಹೇಳ್ದಷ್ಟೇ ಕೊಡೋಕ್ಕಾಗುತ್ತೆ. ಇವಳಿಗಂತೂ ಬುದ್ಧಿಲ್ಲ ಸಾವಿತ್ರಿಗೆ, ಅಲ್ಲಿ ಕೇಳ್ದಷ್ಟು ನೂರು ರೂಪಾಯಿ ಕೊಟ್ಟು ಬಂದಳೆ. ನಾನು ನೋಡಿ ಏನು ಚೌಕಾಸಿ ಮಾಡ್ತೀನಿ ಅಂತ. ಹ್ಞೂ ಕೊಡಪ್ಪ.
ಹ್ಞೂ ಅಜ್ಜಿ, ಇದು ಒಂದು ಬ್ಯಾಟಿಗೆ ಏಳ್ನೂರು ರೂಪಾಯಿ ಆಗುತ್ತೆ, ಒಂದು ಬಾಲು ನಾನ್ನೂರು ರೂಪಾಯಿ ಆಗುತ್ತೆ. ಕೊಡೋಣ?
ಹಾಂ ಅಷ್ಟೊಂದೇನಪ್ಪಯ್ಯ? ಏ ಅಷ್ಟೊಂದೆಲ್ಲ ಕೊಡಲ್ಲ, ಕೊಡೋದು ಲಾಸ್ಟ್ ಫೈನಲ್ ರೇಟ್ ಅಷ್ಟೇ ಹೇಳು.
ಈ ಅಜ್ಜಿ ಹೋಗಿತ್ತಾಗೆಲ್ಲ ಚೌಕಾಸಿ ನನಗೇನು ಕೊಡ್ಸುತ್ತೋ? ಸುಮ್ ಸುಮ್ಮನೆ ವ್ಯಾಪಾರ ಮಾಡಿ ಚೌಕಾಸಿ ಮಾಡಿ ಕೊಡಲ್ಲ ಅಂತ ಹೇಳಿ ಬಿಟ್ಟೆ ಹೋಗುತ್ತೆ, ಏನ್ ಕತೆನೋ?
ಇಲ್ಲ ಕಣಜ್ಜಿ, ನೀನು ಹಂಗೆಲ್ಲ ಇಲ್ಲ. ಫೈನಲ್ಲು ಒಂದು ನೂರು ನೂರು ರೂಪಾಯಿ ಕಮ್ಮಿ ಕೊಡು. ಅದು ಎಷ್ಟು? ಏಳ್ನೂರು, ಒಂದು ನಾನ್ನೂರು, ಸಾವಿರದ ನೂರಾಗುತ್ತೆ. ಒಂದು ಸಾವಿರ ರೂಪಾಯಿ ಕೊಡು, ಕೊಟ್ಟು ತಗೊಂಡೋಗು. ಇವು ಎಲ್ಲ ಬ್ರ್ಯಾಂಡೆಡ್ಡು, ಹಂಗೆಲ್ಲ ಲೋಕಲ್ ನಾವು ಮಾರಲ್ಲ. ಚೆನ್ನಾಗಿ ಬಾಳಿಕೆ ಬರ್ತವೆ. ನಿಮ್ಮ ಹುಡುಗನೂ ಖುಷಿಯಾಗಿ ಆಡ್ತಾನೆ.
ಅಯ್ಯೋ ಈ ಹುಡುಗನ್ ತೆಗೆ, ಈ ಹುಡುಗನ್ ತೆಗೆದು ನಾಳೆ ಮಧ್ಯಾಹ್ನ ತಕ ಇರಲ್ಲ. ಕೊಡು ಒಂದು ಸ್ವಲ್ಪ, ನನಗೇನು ಬ್ರಾಂಡೆಡ್ ಗಿಂಡೆಡ್ ಏನು ಬೇಡ, ಲೋಕಲ್ದಾಗಲಿ ಒಂದು ಮುನ್ನೂರು ರೂಪಾಯಿ ಕೊಡಿ, ಅದನ್ನ ಬರ್ತೈತೇನ.
ಆಂಟಿ ನೋಡಂಟಿ, ಈ ಅಜ್ಜಿ ಹೋಗಿತ್ತಾಗೆಲ್ಲ ಮರ್ಯಾದೆ ತೆಗಿತೈತೆ ನಂದು.
ಇಲ್ಲ ಕಣಜ್ಜಿ, ಅಷ್ಟು ರೇಟ್ ಅವೆಲ್ಲ ಏನಿಲ್ಲ. ಬೇಕಾದ್ರೆ ಇನ್ನೂ ಒಂದು ಇನ್ನೂರು ರೂಪಾಯಿ ಕಮ್ಮಿ ಮಾಡ್ಕೊತೀನಿ, ಒಂಬೈನೂರು ರೂಪಾಯಿ ಕೊಡು. ಹ್ಞೂ ಏ ಸರಿ ಸರಿ, ಎಂಟುನೂರು ರೂಪಾಯಿ ಕೊಡು, ಕೊಟ್ಟು ತಗೊಂಡೋಗು.
ಏ ಇಲ್ಲ ಕಣಪ್ಪ, ನಾನು ಅಷ್ಟೊಂದು ದುಡ್ಡೆಲ್ಲ ಕೊಡಲ್ಲ, ಮುನ್ನೂರು ರೂಪಾಯಿ ಕೊಡಂಗಿದ್ರೆ ಕೊಡು, ನಾನು ಅದ್ರ ಮೇಲೆ ಒಂದು ರೂಪಾಯಿನೂ ಕೊಡಲ್ಲ.
ಹಂಗಾದ್ರೆ ಬರಲ್ಲ ಕಣಜ್ಜಿ ಮುನ್ನೂರು ರೂಪಾಯಿಗೆಲ್ಲನ. ನೀನು ಬೇರೆ ಅಂಗಡಿಗೆ ತಗೋ. ನಮ್ಮ ಅಂಗಡಿಗೆ ಅಷ್ಟು ಕಮ್ಮಿಗೆ, ನಮ್ಮ ಅಂಗಡಿಗೆಲ್ಲ ಯಾವ ಅಂಗಡಿಗೂ ನಿಂಗೆ ಮುನ್ನೂರು ರೂಪಾಯಿಗೆ ಬ್ಯಾಟು ಬಾಲು ಕೊಡಲ್ಲ, ಚೆನ್ನಾಗಿರವ. ಬೇಕಾದ್ರೆ ಸಣ್ಣ ಹುಡುಗರು ಆಟ ಆಡೋ ಪ್ಲಾಸ್ಟಿಕ್ನವ ಇಲ್ಲ ಅರ್ಧವ ಸುಮ್ಮನೆ ಲೋಕಲಾಗಿ ಮಾಡ್ತಾರಲ್ಲ ಅಂಥವು ಸಿಗ್ತವೆ, ಇಲ್ಲ ನಾವು ಹೋಗಿ ಕೊಡ್ಸೋವು.
ಅಜ್ಜಿ, ಆ ಅಯ್ಯ ಹೇಳ್ದಷ್ಟು ಎಂಟ್ನೂರು ರೂಪಾಯಿ ಕೊಟ್ಟು ಕೊಡ್ಸಜ್ಜಿ, ನಂಗೆ ಬೇಕೇ ಬೇಕು, ಏನ್ ಮಾಡ್ತೇ ಗೊತ್ತಿಲ್ಲ.
ಏ ಮುಚ್ಕೊಂಡು ಸುಮ್ಮನಿರೋನು ಯಾರು? ಅದಕ್ಕೆ ಯಾರೋ ಎಂಟುನೂರು ರೂಪಾಯಿ ಕೊಡ್ತಾರೆ? ನಾಳೆ ಮಧ್ಯಾಹ್ನಕ್ಕೆ ಮೂರ್ದಾಕ್ತಿ ಅಲ್ಲೇ ಹೊಲಗಿಕ್ಕೂ ಬರಲ್ಲ ಅದು. ಬಾನತ್ಲಾಗ ನೋಡ್ತಾ ಕಳ್ಗಿ ಹೋದ್ರಾತು, ಅದಕ್ಕೆ ಎಂಟುನೂರು ರೂಪಾಯಿ ಅಂತೆ. ತಿಂದಂಗಲ್ಲ ಉಂಡಂಗಲ್ಲ. ನಡಿ ಬೇರೆ ದಿನ ಕೊಡ್ತೀನಿ ಅಂತ ತಗೊಳ್ಳಿವಂತೆ. ಬ್ಯಾಟು ಬೇಡ ಬಾಲು ಬೇಡ.
ಇಲ್ಲ, ನನಗೆ ಬ್ಯಾಟು ಬಾಲೆ ಬೇಕು, ಕೊಡ್ಸು. ನೀನು ಕೊಡಿಸ್ಲಿಲ್ಲ ಅಂದ್ರೆ ನಾನು ಬಿದ್ದು ಓಡಾಡ್ಬಿಡ್ತೀನಿ ಅಷ್ಟೇ ನೋಡು.
ನೀನು ಬಿದ್ದು ಉಂಡಾಡಿರಲ್ಲ, ನೀನು ಏನು ತಿಪ್ಪಲ್ಲ ಯಾಕೆ ನಾನು ಕೊಡ್ಸಕಣ. ಇಲ್ಲೇ ಬೇಕಾದ್ರೆ ಒಯ್ ಕೊಡ್ತಾನೆ ಆಟಾಡಕ್ಕೆ, ಇಲ್ಲೇ ಅಂಗಡಿ ಕಸ ಪಸ ಗುಡಿಸ್ಕೊಂಡು ಇಲ್ಲೇ ಇರು. ಏ ಬಾರೆ ಸಾವಿತ್ರಿ ಹೋಗೋಣ, ಇವನು ಇಲ್ಲೇ ಇರು, ಆಟ ಮಾಡ್ತಾನೆ. ನನಗೆ ಅದು ಬೇಕು ಇದು ಬೇಕು ಅಂತ. ಬ್ಯಾಟನ್ನು ಕೊಡ್ಸಲ್ಲ ಬಾಲನ್ನು ಕೊಡ್ಸಲ್ಲ. ನನಗಿನ್ನೂ ಅಲ್ಲಿ ಇನ್ನೂ ಸೀರೆ ಬೇರೆ ತಂಬೇಕು ನಾನು ಬರೇ.
ಹ್ಞೂ ಸರಿ ನಡೀರಮ್ಮ, ಬೆಳೆದ್ರೆ ನಮಗೆ ಇನ್ನೂ ಬರೋ ಗಿರಾಕಿಗಳಿಗೆ ತೊಂದರೆ ಆಗುತ್ತೆ ನೀವು ಇಲ್ಲಿದ್ರೆ. ಅಂಗಡಿ ತುಂಬ ನೀವೇ ನಿಂತಿದ್ದೀರಿ, ನಡೀರಿ ನಡೀರಿ.
ಹ್ಮ್, ಈ ಅಜ್ಜಿ ನಂಗೇನು ಕೊಡ್ಸಲ್ಲ, ನನಗೆ ಗೊತ್ತು. ಬನ್ನಿ ಬನ್ನಿ ಆಂಟಿ, ಬನ್ನಿ ಅಜ್ಜಿ, ಬಾರೋ ಬಾಪು. ಏನ್ ಬೇಕಿತ್ತು? ಬನ್ನಿ ಆಂಟಿ. ಬಟ್ಟೆ ಯಾರಿಗೋ? ನಿಂಗೋ, ನಿಮ್ಮ ಅಜ್ಜಿಗೋ, ನಿಮ್ಮ ಅಮ್ಮಂಗೋ? ಅಣ್ಣ, ನಾವು ಯಾರಿಗೂ ಬಟ್ಟೆ ತಗೊಳಲ್ಲ. ಯಾಕೋ ಇಷ್ಟೊಂದು ತಮಾಷೆ ಮಾಡ್ತೀನಿ ನೀನು? ಮತ್ತೆ ಸುಮ್ಮನೆ ಬಂದ್ರೆ ಬಟ್ಟೆ ಅಂಗಡಿಗೆ? ಇಲ್ಲ, ನಮ್ಮ ಅಜ್ಜಿ ಚೌಕಾಸಿ ಮಾಡೋದು ಹಂಗೇನೋ, ನೀವು ಬಟ್ಟೆನೂ ಕೊಡಲ್ಲ ನೋಡ್ರಿ ಬೇಕಾರೆ. ಯಪ್ಪ, ಏನಪ್ಪ ಇವ್ರಿಗೆ ಹಿಂಗೆ ಹೇಳ್ಕೊಂಡ್ ಬರ್ತಿದಂಗೇನೋ? ಈ ಅಜ್ಜಿ ನೋಡಿ ಹಂಗೆ ಕಾಣಿಸುತ್ತೆ ಚೌಕಾಸಿ ಮಾಡಿದಂಗೆ. ಮಾಡಿ ಮಾಡ್ಲಿ, ನಾನು ಎಂತ ಕಿಲಾಡಿ. ಈ ಅಜ್ಜಿ ನಾನೊಂದು ಎರಡು ಸಾವಿರ ಹೇಳ್ತೀನಿ, ಈ ಅಜ್ಜಿ ಒಂದು ಸಾವಿರ ಕೇಳುತ್ತೆ. ನಾನು ಏಳ್ನೂರು ರೂಪಾಯಿ ಕೇಳುತ್ತೆ, ಎರಡು ಸಾವಿರ ರೂಪಾಯಿ ಕೇಳ್ತೀನಿ. ಇನ್ನೂ ಮುನ್ನೂರು ರೂಪಾಯಿ ಅಜ್ಜಿಗೆ ಟೋಪಿ ಕಳಿಸ್ತೀನಿ. ಇರಲಿ ಇರಲಿ.
ಏ ನೀನು ತಪ್ಪು ತಿಳ್ಕೊಂಬೇಡಪ್ಪ, ಇವ್ನಿಗೆ ಅಲ್ಲಿ ಬ್ಯಾಟ್ ಬಾಲ್ ಕೇಳ್ದ ಕೊಡಿಸ್ಲಿಲ್ಲ, ಅದಕ್ಕೆ ಸಿಟ್ನಾಗ ಹಂಗಂತವನೆ. ನಾನು ಹಂಗೆಲ್ಲ ಮಾಡಲ್ಲ, ನೀನು ಸುಮ್ಮನೆ ತೋರ್ಸಪ್ಪ ಬಟ್ಟೆನ.
ಏನ್ ಬೇಕಜ್ಜಿ? ಸೀರೆ ಬೇಕಾ ನಿಮಗೆ? ನಿಮ್ಮ ಅಮ್ಮಂಗೆ ಏನಾದ್ರು ಡ್ರೆಸ್ ಬೇಕಾ? ಅಥವಾ ನಿಮ್ಮ ಸಣ್ಣ ಮಗಳ ಅಜ್ಜಿ ಆಂಟಿಗೆ ಸೀರೆ, ಯಾರಿಗೆ ಸೀರೆ ಬೇಕು ಹೇಳಜ್ಜಿ, ತೋರಿಸ್ತೀನಿ. ನಿನಗೆ ಬೇಕಂದ್ರೆ ನೀನು ಉಟ್ಕೊಳ ಅಂತ ನಿನಗೆ ತೋರಿಸ್ತೀನಿ. ಆಂಟಿ ಬೇಕಂದ್ರೆ ಆಂಟಿ ಉಟ್ಕೊಳ ಆಂಟಿ ತೋರಿಸ್ತೀನಿ. ನಿಮ್ಮ ಅಮ್ಮಂಗೆ ಬೇಕಂದ್ರೆ ಅವನಿಗೆ ಕಾಣುತ್ತೆ ಪ್ಯಾಂಟ್ ಶರ್ಟ್ ಎಂತ ಎಂತ ತೋರಿಸ್ತೀನಿ ಹೇಳಜ್ಜಿ. ನಮ್ಮ ಅಂಗಡಿಗೆ ಎಲ್ಲ ಸಿಗ್ತವೆ, ಒಳ್ಳೆ ಫಸ್ಟ್ ಕ್ವಾಲಿಟಿ ಐಟಮ್ ಕಣಜ್ಜಿ.
ಏ ನಾನು ಮತ್ತೆ ಇವಳು ನಾ ಮಗಳಲ್ಲ, ನನ್ನ ಸೊಸೆನಲ್ಲ, ನಮ್ಮ ಪಕ್ಕದ ಮನೇಲು, ತಪ್ಪು ತಿಳ್ಕೊಂಬೇಡ. ನನಗೆ ಒಂದು ಸೀರೆ ಬೇಕಾಗಿತ್ತು ಡೈಲಿ ಉಡ್ಕೊಳಕ್ಕೆ, ತೋರ್ಸಪ್ಪ. ಹ್ಞೂ ಚೆನ್ನಾಗಿರೋ ತೋರಿಸ್ಬೇಕು, ಆಮೇಲೆ ಅಂತ ಇಂತ ತೋರಿಸ್ಬೇಡ ನನಗೆ.
ಸರಿ ಅಜ್ಜಿ, ಏನು ರೇಟ್ ಅವೆಲ್ಲ ಸೀರೆ ನಿಮಗೆ?
ನನಗೆ ದಿನ ಉಡ್ಕೊಳಕ್ಕೆ ಒಂದು ಏಳ್ನೂರು ರೂಪಾಯಿ ಏಳ್ನೂರು ರೂಪಾಯಿನ ಒಂದು ಎರಡು ಕೊಡಪ್ಪ ಸಾಕು ಡೈಲಿ ಉಡ್ಕೊಳಕ್ಕೆ.
ಈಗ ನೋಡಿ ಅಜ್ಜಿ, ಇವೆಲ್ಲನ ಇದು ಎಷ್ಟು ಇವೆಲ್ಲ ಏಳ್ನೂರು ರೂಪಾಯಿ ಸೀರೆಗಳು. ಮ್ಯಾಗ್ಲಂತವಲ್ಲ ಅವೆಲ್ಲ ಒಂದು ಸಾವಿರ ರೂಪಾಯಿ ಸೀರೆಗಳು. ನಿಂಗೆ ಯಾವ ಬೇಕು ಹೇಳು. ಏಳ್ನೂರು ರೂಪಾಯಿ ತಂದಲ್ವಾ, ತೋರಿಸ್ತೀನಿ ಇರು. ಈಗ ಇದೆ ಏಳ್ನೂರು ರೂಪಾಯಿ ಸೀರೆ ಅಜ್ಜಿ.
ಇವು ಏಳ್ನೂರು ರೂಪಾಯಿ? ಏ ನನಗೇನೋ ಏಳ್ನೂರು ರೂಪಾಯಿ ಸೀರೆ ಅನ್ಸಲ್ಲಪ್ಪ, ಎಲ್ಲ ಒಂದು ಇನ್ನೂರು ರೂಪಾಯಿ ಸೀರೆ ಅನ್ಸುತ್ತೆ. ರೇಟ್ ಜಾಸ್ತಿ ಆಯ್ತು ನೀನು ಏನೇ ಅಂದ್ರು.
ಇಲ್ಲ ಕಣಜ್ಜಿ, ನಿಜ. ನಮ್ಮ ಅಂಗಡಿಗೆ ಫಿಕ್ಸೆಡ್ ರೇಟ್ ನೋಡು ಬೋರ್ಡ, ಏಳ್ನೂರು ರೂಪಾಯಿ ಅವು. ಹ್ಮ್
ಏ ಏಳ್ನೂರು ರೂಪಾಯಿ ನನಗೆಲ್ಲ ಬೇಡ, ನನಗೆ ಫಿಕ್ಸೆಡ್ ರೇಟ್ ಫಿಕ್ಸೆಡ್ ರೇಟ್ ಅವೇನೋ ಗೊತ್ತಿಲ್ಲ. ನಾನು ಇನ್ನೂರು ರೂಪಾಯಿ ಕೊಡ್ತೀನಿ, ಕೊಡಂಗಿದ್ರೆ ಕೊಡು, ಇಲ್ಲ ಅಂತ ನೀನೇ ಇಕ್ಕೊಂಬಿಡು.
ನೀನು ಹಂಗೆ ಮಾಡ್ಬೇಡ ಮೇಲೆ, ನಮ್ಮ ಸಾವುಕಾರ ಏನಿಲ್ಲ, ನನ್ನ ಬೈತಾರೆ, ನನ್ನ ಸಂಬಳದ ದುಡ್ಡು ಕಟ್ ಮಾಡ್ತಾರೆ. ನೀನು ಹಂಗೆಲ್ಲ ಮಾಡ ಮೇಲೆ ನನ್ನ ಹೊಟ್ಟೆ ಮೇಲೆ ನೋಡಬೇಡ. ನಾವು ಇದನ್ನ ನಂಬ್ಕೊಂಡು ಜೀವನ ಮಾಡ್ತಿರೋರು. ಹ್ಮ್ ನೀನೇನು ಹೋಗ್ಲಿ, ಆರ್ನೂರ ಐವತ್ತು ಕೊಡು.
ಏ ಇಲ್ಲಪ್ಪ, ನಾನು ಆರುನೂರೈವತ್ತು ಕೊಡಲ್ಲ, ಆರುನೂರು ಕೊಡಲ್ಲ, ಕೊನೆಗೆ ಐನೂರು ಕೊಡಲ್ಲ, ಇನ್ನೂರು ರೂಪಾಯಿ ಇಲ್ಲ ಹಂಗೂ ಕೊಡಲ್ಲ, ಇನ್ನೂರೈವತ್ತು ರೂಪಾಯಿ ಲಾಸ್ಟ್ ಅಷ್ಟೇ. ಅದ್ರ ಮೇಲೆ ಒಂದು ನಯ ಪೈಸೆ ನಾನು ಕೊಡಲ್ಲ. ನಾನು ತೆಗಿರೋದು ಅಷ್ಟೇ. ನಾನು ಇನ್ನು ಊರಿಗೆ ಹೋಗಿ ಬಸ್ ಚಾರ್ಜ್ ದುಡ್ಡು ಬೇಡ ನನಗೆ, ಎಲ್ಲ ನಿಮಗೆ ಕೊಟ್ಟೋದ್ರೆ.
ಇಲ್ಲ ಕಣಜ್ಜಿ, ಹಂಗಾದ್ರೆ ಇರು, ನಮ್ಮ ಸಾವುಕಾರ ಕರಿತೀನಿ, ಅವರೇ ಹೇಳ್ತಾರೆ. ಏನ ಅಜ್ಜಿ ಅಂತ ಕೊಟ್ಟರು ಕೊಡ್ತಾರೆ, ನಾ ಕೇಳ್ತೀನಿ ರಮ್ಮ.
ಏನೋ ಶಮಾಲಿ, ಏನೋ ಅಜ್ಜಿ ಏನೋ ಹೇಳ್ತೈತೆ.
ಏನಿಲ್ಲ ಅಣ್ಣ, ಅಜ್ಜಿಗೆ ಸೀರೆ ಇನ್ನೂರು ರೂಪಾಯಿ ಇಲ್ಲ ಇನ್ನೂರ ಐವತ್ತು ಕೊಡ್ಬೇಕಂತೆ. ನಾನು ಬರಲ್ಲ ಅಂತಿದ್ದೀನಿ, ಆರ್ನೂರು ರೂಪಾಯಿ ಕೊಡೋದು ಅಂತ ಹೇಳ್ತಾ ಇದೀನಿ, ಅಜ್ಜಿ ಇಲ್ಲ ಅಂತ ಐತೆ.
ಅಜ್ಜಮ್ಮ, ನಿನಗೆ ಅದು ಇನ್ನೂರೈವತ್ತು ರೂಪಾಯಿ ಬರೋ ಸೀರೆ ಅಲ್ಲ ಅದು, ಒಂದು ಐನೂರೈವತ್ತಾದರೂ ಕೊಡು ಲಾಸ್ಟ್ ರೇಟು ಅಷ್ಟೇನಾ.
ಅಜಯ್ yallajji ಎಷ್ಟೊಂದಿಷ್ಟು ನೋಡಿ ಹೆಚ್ಚು ಕಮ್ಮಿ ಕೊಟ್ಟು ಬಾರಜ್ಜಿ. ಅಮ್ಮ ಈ ಅಜ್ಜಿ ತಾಣೋದು ಇಲ್ಲ, ಸುಮ್ಮನೆ ಇರೋದು ಇಲ್ಲ. ಈ ಅಜ್ಜಿ ಜೊತೆಗೆ ಇನ್ನೆಲ್ಗೂ ಹೋಗ್ಬಾರ್ದಪ್ಪ. ಈ ಅಜ್ಜಿ ಜೊತೆ ಬಂದು ನಮ್ಮ ಮರ್ಯಾದೆನೂ ಇರಲ್ಲ, ಸುಮ್ಮನೆ ಕೆಲಸ ಕೆಡಿಸ್ಕೊಂಡು ಬಂದಿದ್ದಾತು. ಏ ಪರಮಣೆ, ಇವನು ಐನೂರ ಐವತ್ತರ ಅಂತ ಮುನ್ನೂರೈವತ್ತು ರೂಪಾಯಿ ಮೇಲೆ ಒಂದು ರೂಪಾಯಿ ನಯ ಪೈಸೆ ನಾನು ಕೊಡಲ್ಲ. ಸೀರೆನೂ ಬೇಡ ಏನು ಬೇಡ, ಬೇರೆ ಅಂಗಡಿಗೆಲ್ಲ ತಗೊಂತೀನಿ. ಓ ಏನೋ ಈ ಕಡೆ ಸೀರೆನಾ?
ಅಜಯ್, ಫಸ್ಟು ನೀನು ಅಂಗಡಿಯಿಂದ ಹೋಗ್ಬಿಡಜ್ಜಿ. ನಿನ್ನಂಥವ್ರು ಏನಾನ ನಾಲ್ಕು ಜನ ನಮ್ಮ ಅಂಗಡಿಗೆ ಬಂದುಬಿಟ್ರೆ ನಾನು ವಾರಕ್ಕೆ ನನ್ನ ಅಂಗಡಿ ಬಾಗ್ಲಾಕ್ಬೇಕಾಗ್ತೈತೆ. ಹೋಗು, ನಮಗೆ ವ್ಯಾಪಾರ ಮಾಡೋಕೆ ತೊಂದರೆ ಆಗುತ್ತೆ ನಿನ್ನಂಥವ್ರು ಬಂದರೆ. ಹೋಗು ನೀನು, ಇನ್ನು ಏನು ನಿನ್ನ ಅಲ್ಲ ನಮ್ಮ ಅಂಗಡಿಗಲ್ಲ, ಇನ್ನು ಯಾವ ಅಂಗಡಿಗೂ ನೀನು ಸೀರೆ ತಗೊಳಲ್ಲ ಹೋಗು. ಹ್ಞೂ.
ಅಜಯ್, ನೀನ್ ಬರೀ ಹಿಂಗೆ ಕಾಲ ಕಳ್ಕೊಂಬಂದಲ್ಲ ಅಜ್ಜಿ, ನನಗೇನು ನೀನ್ ಕೊಡಿಸ್ಲೇ ಇಲ್ಲ ಇವತ್ತು. ಬರೀ ಅಲ್ಲಿ ಕೊಡಿಸ್ತೀನಿ ಇಲ್ಲಿ ಕೊಡಿಸ್ತೀನಿ ಅಂತೀಯ, ಬರೀ ನೀನ್ ಚೌಕಾಸಿ ಮಾಡಿ ಮಾಡಿ ನೀನು ತಾಣಲ್ಲ, ನನಗೂ ಕೊಡ್ಸಲ್ಲ. ಆ ಸಾವಿತ್ರ ಆಂಟಿ ಅಂತ ಏನು ತಾಣಿಲ್ಲ, ಬರೀ ನೀನ್ ಚೌಕಾಸಿ ಮಾಡಿದ್ ನೋಡಿದ್ದೆ ಆತು.
ಏ ಸಾವಿತ್ರಿ ಮಣಿ, ಬೇಜಾರು ಮಾಡ್ಕೊಂಬೇಡ ಕಣೆ, ಈ ಅಜ್ಜಿ ಏನೂ ತಗೊಳಲ್ಲ, ಬರೀ ಹಿಂಗೆ ಆ ಕಾಲ ಕಳೀತಾಳೆ ಅಂತ. ಮತ್ತೆ ಅಲ್ಲಿ ಗ್ಯಾರಂಟಿ ಅಂಗಡಿ, ಗ್ಯಾರಂಟಿ ಒಡವೆದು ಒಂದು ಅಂಗಡಿ ಇಟ್ಕಣೆ, ಒಳ್ಳೆ ಬಂಗಾರ ಬಂಗಾರ ಮೀರಿಸಿದ ಕಣೆ ಒಡವೆ. ಅಲ್ಲಿ ಬಾರೆ ತಾಂಡೋಗನ ಒಂದು ಸರನ ಒಂದು ಬಳೆನ. ನಾ ಮುಂದಿನ ತಿಂಗಳು ನಮ್ಮ ರಿಲೇಷನ್ ಒಂದು ಮದುವೆ ಐತಿ, ಬಾರೆ ಮಣಿ ತಾಂಡೋಗನ. ನನಗೆ ಗೊತ್ತಾಗಲ್ಲ ಎಂತೆಂಥ ಸೆಲೆಕ್ಟ್ ಮಾಡ್ಬೇಕು ಅಂತ, ನೀನಾದ್ರೆ ಇನ್ನು ಹುಡುಗಿ ನೋಡು ಸೆಲೆಕ್ಟ್ ಮಾಡ್ತೀಯ ಬಾರೆ. ಅಜಯ್, ನಿನ್ನ ಕೈ ಮುಗಿತೀನಿ, ನಾನು ಮಾತ್ರ ನಿನ್ನ ಜೊತೆಗೆ ಎಲ್ಗೂ ಬರಲ್ಲ ಕಣಜ್ಜಿ. ನೀನು ಏನು ತಗೊಳಲ್ಲ, ಸುಮ್ಮ ಸುಮ್ಮನೆ ಹೋಗ್ತೀಯ, ಕೇಳ್ತೀಯ, ಚೌಕಾಸಿ ಮಾಡ್ಕೊಂಡು ಅದೇ ಬತ್ತೀಯ. ಇದೇ ಆತು ಕಣಜ್ಜಿ ನಿಂದು. ನನಗೂ ಬೆಳಗ್ಗೆಯಿಂದ ನೋಡಿ ನೋಡಿ ಸಾಕಾತು. ನಮ್ಮ ಮನೆಗೆ ನಮ್ಮ ಅಯ್ಯಪ್ಪ ಬೈತಾನೆ, ಇಷ್ಟೊತ್ತಿನ ತಕ ಹೋದೆ ನೀನು market ಗೆ ಅಂತ. ನಾನು ಮಾತ್ರ ಕೈ ನಾನು ಶರಣ ನಿಂದಿರಲ್ಲ, ನಾನು ತರಕಾರಿ ಬೇರೆ ತಗೊಳ್ಬೇಕು, ಅಲ್ಲಿ ಎಷ್ಟೊತ್ತಾಗುತ್ತೇನೋ. ನಿಂದಕ ನೀನು ತಗೊಂಬ ಹೋಗು, ನಾನಂತೂ ಬರಲ್ಲ ಕಣಜ್ಜಿ ನಿನ್ನ ಜೊತೆಗೆ. ಇನ್ನು ಇವತ್ತು ಬಂದು ತಪ್ಪು ಮಾಡ್ಕೊಂಡ್ಬಿಟ್ಟಿದ್ದೀನಿ, ಇನ್ನೆಂದೆಂದೂ ನಿನ್ನ ಜೊತೆ ಬರಲ್ಲ. ಈಗ ನನ್ನ ಪರಿಸ್ಥಿತಿ ಹೆಂಗಾತು ಅಂದರೆ, ಮಾಡೋ ಕೆಲಸ ಬಿಟ್ಟು ಆಳದ ಆಸೆ ನಿಂದು ಹೋದ್ರು ಅನ್ನಂಗೆ ಆತು ನನ್ನ ಪರಿಸ್ಥಿತಿ ಇವತ್ತು. ನನಗೆ ಕೆಲಸ ಮಂತಾಗ ಮಸ್ತಾಗಿದ್ದಾವೆ. ಏನೇ ಬಜ್ಜಿ ಕರದ್ಲು ಅಂತ ಬಂದು ಜಲ್ ಜಲ್ ತಗೊಂಬರ್ಬೋದು ಅಂತ ಬಂದೆ, ನಿಂದು ಎಲ್ಲೋದ್ರು ಬರೀ ಚೌಕಾಸಿನೇನ. ಈ ನಾಡಿ ಚೌಕಾಸಿ ಆದರೆ ಯಾರು ಕೊಡ್ತಾರೆ ಅಜ್ಜಿ ನಿನಗೆ? ನಾನು ತರಕಾರಿ ತಗೊಳ್ಬೇಕಮ್ಮ, ನೀನು ಹೆಂಗಾನ ಮಾಡ್ಕೊಂಡು, ನೀನುಂಟು ನಿನ್ನ ಮೊಮ್ಮಗುಂಟು, ನೀನು ಕರ್ಕೊಂಡು ಹೋಗು ಭಯವಾಗಿ. ಹ್ಞೂ ಸರಿ ನೋಡಿ ಮಣಕ್ಕ, ಟೈಮ್ ಆಯ್ತು. ನಾನು ನಮ್ಮ ಅಜ್ಜಂಗೆ ಹೋಗಿ ಒಂಚೂರು ಕಾಪಿ ಗೀಪಿ ಕಾಸು ಕೊಡಬೇಕು. ಈಗೇನೋ ಇನ್ನೊಂದ್ಸತಿ ಯಾವಾಗ ಬಂದು ನಾನು ತಗೊಂಡು ಹೋಗ್ತೀನಿ. ನೋಡಿ, ನಾನು ಒಂಚೂರು ಮನೆಗೆ ತರಕಾರಿ ತಗೊಬೇಕು, ತಗೊಂಡು ಹೋಗೋಣ ಇಬ್ರು. ಅಜ್ಜಿ ಈಗ ಹೇಳ್ತೀನಿ ನೋಡು, ನನ್ನ ಪಡಿಗೆ ನಾನು ತಾಂತೀನಿ, ನಿನ್ನ ಪಡಿಗೆ ನೀನು ತಗ. ಇಬ್ರು ದೂರ ದೂರ ನಿಂತ್ಕೊಂತಾಣ. ನಿನ್ನ ಜೊತೆಗಿದ್ರೆ ನನ್ನ ಈ ಎಮ್ಮಿ ಎಂತಾಳೆ ಈ ಅಜ್ಜಿ ಕರ್ಕೊಂಬಂದವಳೆ ಅನ್ಕೊಂತಾರೆ. ನಿನ್ನ ಪಡಿಗೆ ನೀನು ತಗ, ನನ್ನ ಪಡಿಗೆ ನಾನು ತಗೊಂತೀನಿ. ಓಹ್ ಸರಿ ನಡಿಯ ಮಣಿ, ತಗ. ಏನು ನನಗೂ ಗೊತ್ತೈತೆ ಹೆಂಗೆ ತಗೊಬೇಕು ಅನ್ನೋದು.
ತಾಜಾ ತಾಜಾ ತರಕಾರಿ. ಬನ್ನಿ ಅಮ್ಮ, ಬನ್ನಿ ಅಜ್ಜಿ, ನಮ್ಮಲ್ಲಿ ಎಲ್ಲ ಫ್ರೆಶ್ ತರಕಾರಿ, ಎಲ್ಲ ಆರ್ಗಾನಿಕ್ಕು. ನಾವು ಯಾವುದೇ ಔಷಧಿ ಹೊಡೆದಿಲ್ಲ, ಎಲ್ಲ ದನಿನ್ ಗೊಬ್ಬರ ಹಾಕಿ ಬೆಳೆಸಿ ಬೆಳೆದಿರೋ ತರಕಾರಿ, ನಾವೇ ಬೆಳೆದಿರೋದು.
ಬೆಳೆದಿರೋದಂತೆ ಹೆಂಗ ನಮಗೆ ಒಳ್ಳೆ ವ್ಯಾಪಾರಿ ಸಿಕ್ಕೇನೆ. ನಾವು ತರಕಾರಿ ತಗೊಂಬಿಟ್ಟು ಒಂದಿಷ್ಟು ಎಕ್ಸ್ಟ್ರಾ ಬೇಕಾದ್ರೂ ಹಾಕಿಸ್ಕೊಬೋದು. ಹೆಂಗ ಕಮ್ಮಿ ರೇಟಿಗೂ ಹಾಕೋ, ಚೆನ್ನಾಗಿ ಚೌಕಸಿ ಮಾಡೋದಿಂತಾಗೆ. ಸಾವಿರ ತಕ ಇದು ಒಳ್ಳೆ ಅಂಗಡಿ ಕರ್ಕೊಂಬಂದು ಇರ್ಲಿ ತಗೊಂಡ. ಓಕೆ ಫ್ರೆಂಡ್ಸ್, ನಾನು ತರಕಾರಿ ತಗೊಂಡ ನಾಳೆ ವೀಡಿಯೋದಾಗೆ ಹಾಕ್ತೀನಿ ಫ್ರೆಂಡ್ಸ್. ಇವತ್ತು ಇಷ್ಟು ನೋಡಿ ನಾನು ಹೆಂಗೆ ಚೌಕಸಿ ಮಾಡ್ತೀನಿ ಅಂತ ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿಗೆ ಇಷ್ಟು ನೋಡಿದ ಸಾಕು. ನಾಳೆ ಈ ಅಜ್ಜಿ ಹೆಂಗೆ ತರಕಾರಿ ತಾಣುತ್ತೆ ಅಂತ ನೋಡಿರಂತೆ. ನನಗೊಂದು ಇವತ್ತು ಅಜ್ಜಿ ತರ ಚೌಕಾಸಿ ಮಾಡಿದ್ ಕೇಳಿ ಕೇಳಿ ನೋಡಿ ನೋಡಿ ಸಾಕಾತು. ನೀವು ನೋಡಿ, ಆದರೆ ಆ ಅಜ್ಜಿ ಥರ ಮಾತ್ರ ಚೌಕಾಸಿ ಮಾಡೋದು ಕಲಿಬೇಡ್ರಿ, ಮಾಡಿ ಅಂತ ತಕ್ಕ ಮಟ್ಟಿಗೆ ಕೇಳ್ರಿ, ಆಯಿತಾ? ಓಕೆ ಫ್ರೆಂಡ್ಸ್, ನಾಳೆ ಇನ್ನೂ ತರಕಾರಿ ಹೆಂಗೆ ಚೌಕಾಸಿ ಮಾಡುತ್ತೇನೋ ನಾಳೆ ವಿಡಿಯೋ ನೋಡಿರಂತೆ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್.